ಚರಣ, ಈ ಜೀವನದಲ್ಲಿ ಸುಮಾರು ದೊಡ್ಡ ದೊಡ್ಡ ಗುರಿಗಳನ್ನ ಇಟ್ಕೊಬಿಡ್ತೀವಿ. ಆದ್ರೆ ಈ ಗುರಿಗಳು ನೋಡಿದ ತಕ್ಷಣ ಕೆಲವೊಂದ್ಸಲ ಭಯ ಆಗತ್ತೆ, ಅದ್ ನಮ್ಗೆ ಸಾಧಿಸಕ್ ಆಗತ್ತೆ ಇಲ್ವೋ ಅಂತ ಅಲ್ವಾ?
ಹೌದು, ಅಂದ್ರೆ ಜೀವನದಲ್ಲಿ ಗುರಿ ಇಲ್ಲದೆ ಇದ್ರೆ ನಮ್ಗೆ ಜೀವನಕ್ಕೆ ಅರ್ಥನೇ ಸಿಗೋದಿಲ್ಲ.
ಆ ಗುರಿ ಬಗ್ಗೆನೇ ಇವತ್ತಿನ ಕಗ್ಗ ಕೇಳೋಣ.
ಗುರಿಯನೈದದೊಡೊಮ್ಮೆ ಮರಳಿ ನೀನುಜ್ಜುಗಿಸು, ಕರಯುಕ್ತಿ ಪೆರ್ಚಿಯೋ ದೈವ ಕರುಣಿಸಿಯೋ, ಕರ್ಮಋಣ ಸಂಧಿಸಿಯೋ ಕೈಗೂಡಬಹುದು ಗುರಿ, ಪರವೆಯಿಡದುಜ್ಜುಗಿಸು ಮಂಕುತಿಮ್ಮ.
ನಾನು ಆಗ್ಲೇ ಹೇಳ್ದಾಗೆ ಈ ಗುಂಡಪ್ಪನವರ ಈ ಮುಕ್ತಕದಲ್ಲಿ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಗುರಿ ಸಾಧನೆ ಅದಕ್ಕೆ ನಾವು ಹೆಜ್ಜೆ ಇಟ್ಟ ತಕ್ಷಣ ನಾವು ಗುರಿಯನ್ನು ಸಾಧಿಸ್ಬಿಡ್ತೀವಿ ಅಂತಿಲ್ಲ. ಅದರಲ್ಲಿ ಏಳು ಬೀಳು ಏಳುವುದು ಸಹಜ. ಅದು ಬೇರೆ ಬೇರೆ ರೀತಿಯಲ್ಲಿ ನಮಗೆ ನಮ್ಮ ಹಿರಿಯರ ಪೂರ್ವಜರ ಒಂದು ಅನುಗ್ರಹದಿಂದ ಅಥವಾ ನಮ್ಮ ಏನು ಕರತಲ ಮೂಲಕ ಅಂತ ಹೇಳ್ತೀವಿ, ಮತ್ತೆ ಮತ್ತೆ ಪ್ರಯತ್ನಿಸಿದ ಒಂದು ಫಲವಾಗಿ ನಮ್ಗೆ ಆ ಯಶಸ್ಸು ಸಿಗ್ಬೋದು. ಅದಕ್ಕೆ ಗುಂಡಪ್ಪನವ್ರು ಹೇಳ್ತಾರೆ, ಈ ಆ ಯಶಸ್ಸನ್ನ ಯಾವುದೇ ತಲೆಯಲ್ಲಿ ಇಟ್ಕೊಂಡು ನೀನು ಗುರಿಯ ಕಡೆಗೆ ಹೆಜ್ಜೆ ಇಡಬಾರ್ದು. ನಮ್ಮ ಕೃಷ್ಣ ಮಹಾಭಾರತದಲ್ಲಿ ಅದು ಭಗವದ್ಗೀತೆಯಲ್ಲಿ ಹೇಳೋದು ಅದನ್ನ ಏನಂತ ಹೇಳಿದ್ರೆ, ಫಲಾಪೇಕ್ಷೆ ಇಲ್ಲದೆ ನಿನ್ನ ಕರ್ಮವನ್ನ ನೀನ್ ಮಾಡು ಅಂತ ಹೇಳ್ತಾರೆ. ಹಾಗಾಗಿ ನಾವು ಗುರಿಯ ಕಡೆಗೆ ತುಂಬಾ ಯೋಚನೆ ಮಾಡದೆ ನಮ್ಮ ಆ, ಹೆಜ್ಜೆಯನ್ನ ಇಡ್ತಾ ಹೋಗೋಣ. ಹಾಗಾಗಿ ಯಶಸ್ಸು ಅದು ಕಟ್ಟಿಟ್ಟ ಬುತ್ತಿ ಅಂತ ಅನ್ಸುತ್ತೆ.
ನಾವು ಸಾಧಿಸ್ತೀವಿ ಅನ್ನೋ ನಂಬಿಕೆ ಇರ್ಬೇಕು ನಮಗೆ.
ನಂಬಿಕೆ ಇರಬೇಕು ಜೀವನ.
ನಮಸ್ಕಾರ.
ನಮಸ್ಕಾರಗಳು.